ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ಎಲ್ಲ ಹೇಗಿದ್ದೀರಾ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ತುಂಬ ತಲೆಶಕ್ಕೆ ಹೋಗ್ಬಿಡಿ. I know ಸಿಕ್ಕಾಪಟ್ಟೆ ಚೆನ್ನಾಗಿ ಬೇಜಾರಾಗಿದೆ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ. ಸೋಲು ಗೆಲುವು ಅನ್ನೋದು ಲೈಫಲ್ಲಿ ಇದ್ದಿದ್ದೆ. ಒಂದು ಗೇಮ್ ಅಂತ ಬಂದಾಗಲೂ ಅಷ್ಟೇ, ಜಸ್ಟ್ ಒಂದು ಗೇಮ್ ಅಂತ ಅನ್ಕೊಳ್ಳಿ. ಜೀವನದಲ್ಲಿ ಸಪೋರ್ಟ್ ಮಾಡಿ, ಅವ್ರು ಗೆಲ್ಲೋದಕ್ಕೆ ಸಪೋರ್ಟ್ ಮಾಡಿ ಅಷ್ಟೇ ಮೇನ್ ಆಗಿ. ಆ್ಯಂಡ್ ಮೇನ್ ಆಗಿ ನನ್ನ ಪ್ರೆಡಿಕ್ಷನ್ ಆಗಿದ್ದಂಥದ್ದು ಫಸ್ಟು ಟಾಪ್ 5ಲಿ ಫಸ್ಟ್ನೇ ಪ್ಲೇಸ್ ಓವರ್ ಆಲ್ ಆಗಿ ಪರ್ಫಾರ್ಮೆನ್ಸು, ಟಾಸ್ಕ್ ಆಡಿರೋದಾಗ್ಬೋದು, ಅವ್ರ ಎಂಟರ್ಟೈನ್ಮೆಂಟ್ ಆಗ್ಬೋದು, ಅವ್ರಿದ್ದಂಥ ರೀತಿ ಆಗ್ಬೋದು, ಜೊತೆಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಏನು ನೆಗೆಟಿವ್ ಪಾಸಿಟಿವ್ ಎಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಿ, ಜೊತೆಗೆ ಓಟ್ ಕನ್ಸಿಡರ್ ಮಾಡಿ, ಈ ಬಿಗ್ ಬಾಸ್ ಸೀಸನ್ 10ಗೆ ಇವ್ರ ಕಾಂಟ್ರಿಬ್ಯೂಷನ್ ಎಲ್ಲ ನೋಡಿ ನಾನು ಒಂದು ಟಾಪ್ 5 ಪ್ರೆಡಿಕ್ಷನ್ ಮಾಡಿದ್ದೆ. ನಾನು ಇವಾಗಲೂ ಅದಕ್ಕೆ ಸ್ಟಿಕ್ ಆನ್ ಆಗ್ತೀನಿ. ಸೊ ಅದರಲ್ಲಿ ಒಂದು ಪ್ಲೇಸ್ ಮಾತ್ರ ಆ ಕಡೆ ಈ ಕಡೆ ಆಗಿದ್ರು ನಂಗೆ ಏನು ಬೇಜಾರಿಲ್ಲ, ಅದನ್ನು ನಾನು ಮೊದಲೇ ಹೇಳಿದ್ದೆ. ಫಸ್ಟ್ ಪ್ಲೇಸಲ್ಲಿ ಸಂಗೀತ, ಎರಡನೇ ಪ್ಲೇಸಲ್ಲಿ ಕಾರ್ತಿಕ್, ಮೂರನೇ ಪ್ಲೇಸಲ್ಲಿ ವಿನಯ್ ಅವರು, ನಾಲ್ಕನೇ ಪ್ಲೇಸಲ್ಲಿ ಪ್ರತಾಪ್ ಅವರು, ಐದನೇ ಪ್ಲೇಸಲ್ಲಿ ವರ್ತುನೋಣ. ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದ ವಿಡಿಯೋ ಇದೆ, ನೋಡಿ ಬೇಕಾದ್ರೆ. ಸೊ ಇಲ್ಲಿ ಮೇನ್ ಆಗಿ ನನಗೆ ಇಬ್ಬರಲ್ಲಿ ಇಬ್ರು ಗೆಲ್ಬೇಕಾಗಿತ್ತು, ಓಕೆನಾ. ಇವ್ರಿಬ್ರಲ್ಲಿ ಯಾರು ಗೆದ್ದರು ಖುಷಿ, ನಾನು ಅದನ್ನೇ ಹೇಳಿದ್ದೆ, ಓಕೆನಾ. ಒಂದು ಕಾರ್ತಿಕ್, ಇನ್ನೊಂದು ಸಂಗೀತ. ಸೊ ಸಂಗೀತ ಗೆದ್ದರು ಖುಷಿ, ಕಾರ್ತಿಕ್ ಅವ್ರು ಗೆದ್ದರು ಖುಷಿ ಇತ್ತು ನನಗೆ. ಸೊ ಕಾರ್ತಿಕ್ ಅವ್ರು ಗೆದ್ದಿದ್ದಾರೆ, ನನಗೆ ಹ್ಯಾಪಿ. ಬಟ್ ಆದರೆ ತುಂಬ ಜನಕ್ಕೆ ಅದು ಇಷ್ಟ ಆಗಿಲ್ಲ, because heavy expectation ಇಟ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಕೂಡ ಹರ್ಟ್ ಮಾಡುತ್ತೆ. ಸೊ ಹಾಗಾಗಿನೇ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಆ್ಯಂಡ್ ಏನಪ್ಪ ಅಂದರೆ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ರಿಯಾಲಿಟಿ ಅಕ್ಸೆಪ್ಟ್ ಮಾಡಿಬಿಡಿ ಅಷ್ಟೇ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಯಿಂದ ಎಲ್ಲರೂ ಹೊರಗಡೆ ಹೋಗಿದ್ರೆ ಅವ್ರ ಜೀವನ ನೋಡ್ಕೋತಿದ್ದಾರೆ. ಬಟ್ ಸ್ಟಿಲ್ ಬೇರೆ ಬೇರೆ ವಿಡಿಯೋಗಳೆಲ್ಲ ಬರ್ತಾ ಇದೆ, ಮಾತುಕತೆಗಳಾಗ್ತಿರುವಂಥದ್ದು ನೋಡ್ತಾ ಇದ್ದೀನಿ. ಸೊ ಆ ವಿಷಯಗಳ ಬಗ್ಗೆ ನಿಮ್ಗೆ ಏನಾದ್ರು ನಾನು ಮಾತಾಡಬೇಕು ಅಂತ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗೆ ಅದ್ರ ಬಗ್ಗೆ ಮಾತಾಡೋ ಆಸೆನೂ ಇರಲಿಲ್ಲ, ಇಷ್ಟನೂ ಇರಲಿಲ್ಲ. ಅದಕ್ಕೇನೆ ಕನ್ಫರ್ಮ್ ಮಾಡ್ಕೊಂಡು ನಿಮ್ಮ ಒಪಿನಿಯನ್ ಕೇಳ್ಕೊಂಡೆ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ತುಂಬ ಜನ ಪಿಯರ್ ವಿಷಯಗಳಾಗ್ಬೋದು, ಸೊ ಫಸ್ಟ್ ಪ್ಲೇಸ್ಗಳಾಗ್ಬೋದು, ಸೆಕೆಂಡ್ ಪ್ಲೇಸ್ಗೆ ಬಂದಿರೋರಾಗ್ಬೋದು, ವೋಟಿಂಗ್ ಬಗ್ಗೆ ಆಗ್ಬೋದು, ಮತ್ತು ವಿನಯ್ ಮತ್ತು ಸಂಗೀತ ಯಾಕೆ ಟಾಪ್ 2 ಬರಲಿಲ್ಲ, ಕಾರ್ತಿಕ್ ಅವ್ರು ಯಾಕೆ ವಿನ್ನರ್ ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಒಪಿನಿಯನ್ಗಳು ಓಡಾಡ್ತಿದೆ, ಓಕೆನಾ. ಸೊ ಅದ್ರ ಬಗ್ಗೆ ನಾನು ಆನೆಸ್ಟ್ ವ್ಯೂನ ಹೇಳಬೇಕು ಅಂದರೆ ಹೇಳಿ, ನಾನು ವಿಡಿಯೋ ಮಾಡ್ತೀನಿ. ಸೊ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಯಾರು ಮಾಡ್ತೀನಿ, ಇಲ್ಲಾಂದರೆ ಒಂದು ಲೈವ್ ಬಂದು ಕಂಪ್ಲೀಟ್ ವಿಷಯನ ಎಕ್ಸ್ಪ್ಲೈನ್ ಮಾಡ್ತೀನಿ. ಜೊತೆಗೆ ಬಿಗ್ ಬಾಸ್ ಬಗ್ಗೆ ಕೆಲವೊಂದು ರಿಯಾಲಿಟಿ ಕೂಡ ಇದೆ ವಿಷಯಗಳು, ಆ ರಿಯಾಲಿಟಿ ವಿಷಯಗಳನ್ನ ನಿಮ್ಗೆ ಅರ್ಥ ಮಾಡಿಸುವಂಥ ಪ್ರಯತ್ನ ಕೂಡ ನನ್ನ ಕಡೆಯಿಂದ ಆಗುತ್ತೆ ಪಕ್ಕ. ಸೊ ನೋಡೋಣ ಎಷ್ಟು ಮಟ್ಟಕ್ಕೆ ಕನೆಕ್ಟ್ ಆಗ್ತಾರೆ ಆ ವಿಷಯ ಬಂದಮೇಲೆ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯ, ಸೊ ಅದನ್ನು ಕಮೆಂಟ್ ಸೆಕ್ಷನ್ ಕೇಳಿ ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ಏನು ಕತೆ ಅಂತ ನನ್ನ ಬಗ್ಗೆ ವಿಡಿಯೋ ಮಾಡ್ತೀನಿ, ಓಕೆನಾ. ಸೊ ಇದನ್ನು ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ thank you so much guys, and I am really sorry. Thanks ಏನಕ್ಕೆ ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಓಕೆನಾ. ಏನೋ ವೀಡಿಯೋಸ್ ಮಾಡ್ತೀನಿ, ಹೋದ ಸೀಸನ್ ಹೆಂಗಾಯ್ತು ಹಂಗೆ ವೀಡಿಯೋ ಮಾಡೋಣ, ಅಪ್ಲೋಡ್ ಮಾಡೋಣ, ಮುಗೀತು ಅಷ್ಟೇ. ರಿವ್ಯೂ ಮಾಡ್ಬಿಟ್ಟು ಇದು ಮಾಡಿದ್ರೆ ಸ್ವಲ್ಪ ವ್ಯೂಸ್ ಬರುತ್ತೆ, ಸ್ವಲ್ಪ ದುಡ್ಡು ಆಗುತ್ತೆ, ಸಾಕು ಗುರು ಅಂತ ಅನ್ಕೋತಿದ್ದೆ. ಬಟ್ ಆದರೆ ಈ ಸೀಸನ್ ನನಗೆ ಸಿಕ್ಕಂಥ ಸಪೋರ್ಟ್ ನೆಕ್ಸ್ಟ್ ಲೆವೆಲ್, ಸೀರಿಯಸ್ಲಿ ಅನ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಈ ಸೀಸನ್ ನನಗೆ ಸಿಕ್ಕಂಥ ಪ್ರೀತಿ ಸಪೋರ್ಟ್ ಏನಿದೆ ಸಖತ್ ಖುಷಿ ಕೊಡ್ತು. So thank you, thank you, thank you so much. ನಿಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನನ್ನ ಕನಸುಗಳಿಗೆ ನೀವೇ ಅಡಿಪಾಯ ಆಗ್ತಿದ್ದೀರಾ. ಸೊ ನನ್ನ ಲೈಫಲ್ಲಿ ನಾನು ಏನೇ ಮಾಡಿದ್ರು ಮುಂದೆ, ಸೊ ಅದಕ್ಕೆಲ್ಲ ಕ್ರೆಡಿಟ್ ನಿಮ್ಮದೇ ಇರುತ್ತೆ. ಆ್ಯಂಡ್ ಇದೇ ರೀತಿ ಸಪೋರ್ಟ್ ಇರಲಿ. ಸೊ ಕೊನೆವರೆಗೂ ಸಪೋರ್ಟ್ ಮಾಡಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಜೆನ್ಯೂನ್ ಆಗಿರ್ತೀನಿ. ಆ್ಯಂಡ್ ಬಿಗ್ ಬಾಸ್ ಅಂತ ಬಂದಾಗ ಹೆವಿ ಟಾಕ್ಸಿಕ್ ಟಾಪಿಕ್, ಓಕೆನಾ? ಅಂದರೆ ಯಾವ ಲೆವೆಲ್ ಟಾಪಿಕ್ ಟಾಕ್ಸಿಕ್ ಅಂದರೆ ಇದು, ಅಂದರೆ ಎಷ್ಟು ನೆಗೆಟಿವ್ ಅಂದರೆ ಇದು ನಿಮ್ಗೆ ಗೊತ್ತಿರ್ಬೋದು. ನಾನು ಯಾರ ಬಗ್ಗೆ ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡ್ತಿದೀವಿ ಅಂದರೆ ಅದು ಒಳ್ಳೇದು ಮಾತ್ರ. ಆದರೆ ಇಲ್ಲೊಬ್ಬರ ಬಗ್ಗೆ ಒಳ್ಳೇದು ಮಾತಾಡಿದ್ರು ಕೂಡ ಇನ್ನೊಬ್ರು ಯಾರಿಗೋ ಉರಿತಾ ಇರುತ್ತೆ. ಸೊ ಅಂಥ ಟಾಪಿಕ್ನ ತಗೊಂಡು ವಿಡಿಯೋ ಮಾಡೋಂಥದ್ದು ಅಷ್ಟು ಈಸಿ ಇಲ್ಲ. ಹೌದು, ತುಂಬ ಜನಕ್ಕೆ ಅನ್ಸ್ಬೋದು ಇದೆಲ್ಲ ಒಂದು ಟಾಪಿಕ್ ಗುರು ಅಂತ, ಟಾಪಿಕ್ ಗುರು ಅಂತ. ಬಟ್ ಒಂದು ನಿಜ ಹೇಳ್ತೀನಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಪರ್ಸನಾಲಿಟಿ, ಒಂದು ಕ್ಯಾರೆಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಕ್ಯಾರೆಕ್ಟರ್ ಬಗ್ಗೆ ತುಂಬ ನೆಗೆಟಿವ್ ಮಾಡುವಂಥ ಕೆಲಸಗಳು ಕೂಡ ಈ ಬಿಗ್ ಬಾಸ್ ವಿಷಯದಲ್ಲಿ ಆಗುತ್ತೆ. ಸೊ ಅದನ್ನ ಹಿಂಗಲ್ಲ ಹಿಂಗೆ ಅಂತ ಅರ್ಥ ಮಾಡ್ಸೋಕ್ಕೂ ಕೂಡ ಕೆಲವರು ಬೇಕಾಗುತ್ತೆ. ಸೊ ಆ ಕೆಲಸ ನಾನು ಮಾಡಿದ್ದೀನಿ. ಆ್ಯಂಡ್ ಕೆಲವೊಂದು ಕ್ಯಾರೆಕ್ಟರ್ ಬಗ್ಗೆ ನನ್ನ ಕಡೆಯಿಂದ ಏನು ಸಾಧ್ಯನೋ ಆ ಕ್ಯಾರೆಕ್ಟರ್ ಬಗ್ಗೆ ಹಂಗಲ್ಲ ಇದು ಹಿಂಗೆ ಅಂತ ಅರ್ಥ ಮಾಡಿಸುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ನೀವು ಎಷ್ಟೋ ಜನ ನೋಡಿರ್ಬೋದು, ಪ್ರತಿಯೊಬ್ಬ ಯಾರು ಬಂದು ನೆಗೆಟಿವ್ ಕಮೆಂಟ್ ಆಗ್ತಾವಾಗ ನೆಗೆಟಿವ್ ಆಗಿ ವಿಷಯ ಹೇಳ್ತಿರ್ಬೇಕಾದ್ರೆ ಅದ್ರ ಬಗ್ಗೆ ಅದ್ರಲ್ಲಿ ಏನಾದ್ರು ಒಂದು ಪಾಸಿಟಿವ್ ವಿಷಯ ಇಟ್ಕೊಂಡು ನಾನು ಮಾತಾಡಿದ್ದೀನಿ, ಹಿಂಗಲ್ಲ ಹಂಗಿರ್ಬೋದು ಅಂತ. ಸೊ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ಸ್ಪರ್ಧಿಗಳಿಗೂ ಸಪೋರ್ಟ್ ಮಾಡ್ಕೊಬಂದಿದ್ದೀನಿ. ಅವ್ರ ವಿಷಯಗಳಿದ್ದಾಗ ಮಾತ್ರ ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ, ವಿಷಯ ಎಲ್ಲ ಅದ್ರ ಬಗ್ಗೆ ಟಚ್ ಕೂಡ ಮಾಡ್ತಾ ಇರಲಿಲ್ಲ. ಸೊ ನನಗೆ ಆ ನಂಬಿಕೆ ಇದೆ, ಓಕೆ, ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಆನೆಸ್ಟ್ ಆಗಿದ್ದೀನಿ ಅಂತ. ಬಟ್ ನೀವು ಎಷ್ಟೇ ಆನೆಸ್ಟ್ ಆಗಿದ್ರು ಏನೇ ಕತೆ ಇದ್ರು ಕೂಡ ಎಲ್ಲರೂ ಕೂಡ ಒಂದೇ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಲ್ಲ. ಈಗ ನಾನು ಎಲ್ಲರನ್ನೂ ಒಂದೇ ರೀತಿ ನೋಡೋದ್ರಿಂದ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಕೆಲವೊಬ್ರಿಗೆ ಕೆಲವೊಬ್ರು ಫೇವ್ರೇಟ್ ಆಗಿರ್ತಾರೆ. ಸೊ ಅವಾಗ ಏನಾಗುತ್ತೆ, ನಾನು ಯಾರೋ ಒಂದು ಹೇಳಿದ್ರೆ ಅವ್ರಿಗೆ ಹರ್ಟ್ ಆಗುತ್ತೆ ಆ್ಯಂಡ್ ಅವರು ನೆಗೆಟಿವ್ ಆಗಿ ತಗೋತಾರೆ. ಸೊ ತುಂಬ ಜನಕ್ಕೆ ಅದು ಆಗಿರ್ಬೋದು. ಬಟ್ ನಾನು ಪರ್ಸ್ನಲಿ ಯಾವುದೇ ಸ್ಪರ್ಧಿನ ನೆಗೆಟಿವ್ ಮಾಡೋಕೆ ಹೋಗಿಲ್ಲ. ಆ್ಯಂಡ್ ನೆಗೆಟಿವ್ ಆಗಿ ಮಾಡಲೇಬೇಕು ಅನ್ನೋದಾಗಿದ್ರೆ ತುಂಬ ವಿಷಯಗಳಿರ್ತು, ಮಾಡಲೇಬೇಕು ಅನ್ನೋದಿದ್ರೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಪಾಸಿಟಿವ್ ಆಗಿ ವಿಡಿಯೋಗಳನ್ನ ಮಾಡಿದ್ದೀನಿ. ಅದಕ್ಕೆ ಒಳ್ಳೆ ರೆಸ್ಪಾನ್ಸು ಕೂಡ ಕೊಟ್ಟಿದ್ದೀರಾ. ಸೊ ನಿಮ್ಮ ಒಳ್ಳೆ ರೆಸ್ಪಾನ್ಸ್ ಏನಿತ್ತು ಅದು ಇನ್ನೂ ಅದನ್ನು ಡಬಲ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋ ದಾರಿಗೆ ಹೋಗ್ತೀನಿ ನಾನು, ಓಕೆನಾ? ಅಂದರೆ ನೀವೇನು ಸಪೋರ್ಟ್ ಕೊಡ್ತಿದ್ದೀರಾ ಅದು ನೋಡಿದಾಗ ಅನ್ಸುತ್ತೆ, ಓಕೆ ನಾವು ಇನ್ನೂ ಪಾಸಿಟಿವ್ ಮಾತಾಡೋಕೆ ಸ್ಟಾರ್ಟ್ ಮಾಡಬೇಕು, ಇನ್ನೂ ಪಾಸಿಟಿವ್ ಅಲ್ಲಿ ಥಿಂಕ್ ಮಾಡಿ ವಿಷಯನ ಅರ್ಥ ಮಾಡ್ಸೋಕೆ ಟ್ರೈ ಮಾಡಬೇಕು ಅನ್ನೋದು ಅರ್ಥ ಆಗಿ ಸ್ಟಾರ್ಟ್ ಆಗ್ತದೆ. ಸೊ ಇನ್ನು ಮುಂದೆ ಇನ್ನೂ ಬೆಟರ್ ಆಗಿ ಮಾಡ್ಕೊಂಡು ಹೋಗ್ತೀನಿ. ಬಟ್ ರಿಯಲಿ ಸಾರಿ, ಕಾರಣ ಎಲ್ಲರ ಪಾಯಿಂಟ್ ಆಫ್ ವ್ಯೂ ಒಂದೇ ಇರಲ್ಲ. ಆ್ಯಂಡ್ ನಾನೇನು ಪರ್ಫೆಕ್ಟ್ ಅಲ್ಲ. ನನ್ನ ಪಾಯಿಂಟ್ ಆಫ್ ವ್ಯೂ ನನಗೆ ಏನು ಸರಿ ಅಂತ ಅನ್ಸುತ್ತೆ ಅದನ್ನ ಜೊತೆಗೆ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ಸರಿ ತಪ್ಪುಗಳನ್ನ ಎರಡನ್ನೂ ಹೇಳಿದ್ದೀನಿ. ಅದರಲ್ಲೂ ನಿಮ್ಗೆ ಏನಾದ್ರು ಬೇಜಾರಾಗಿತ್ತು, ನಿಮ್ಗೆ ಹರ್ಟ್ ಆಗಿತ್ತು ಅಂದರೆ ಕ್ಷಮೆ ಇರಲಿ. ನಾನು ನಿಮಗೆ ಹರ್ಟ್ ಮಾಡಬೇಕು ಅಥವಾ ನಿಮ್ಮ ಫೇವ್ರೇಟ್ ಸ್ಪರ್ಧಿಗೆ ನೆಗೆಟಿವ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಆನೆಸ್ಟ್ ಆಗಿರೋಣ, ಜನ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ. ಸೊ ಅಷ್ಟೇ. ಸೊ ನಿಮಗೆ ನನ್ನ ಚಾನಲಲ್ಲಿ ಯಾವ್ದಾದ್ರು ವಿಡಿಯೋಸ್ ಹಂಗೆ ಅನ್ಸಿದ್ರೆ ಹೇಳಿ, ತಿದ್ಕೊಂಡು ಹೋಗೋಣ. ಬಟ್ ಒಂದಂತೂ ವಿಷಯ ಸತ್ಯ, ಬರೀ ಇದೇ ವಿಷಯಗಳಲ್ಲ, ಮುಂದೆ ಇನ್ನೂ ವಿಷಯಗಳು ತುಂಬ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಬಿಗ್ ಬಾಸ್ ಅಷ್ಟೇ ಅಲ್ಲ, ಬೇರೆ ವಿಷಯಗಳ ಬಗ್ಗೆನೂ ಅಷ್ಟೇ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಜೊತೆಗೆ ಇವಾಗ ಏನು ಸಪೋರ್ಟ್ ಕೊಟ್ರಿ ಅದನ್ನೇ ಕೊಡಿ. ಹಂಗೆ ಕೊಟ್ಟಾಗ ಏನಾಗ್ತದೆ ಅಂದರೆ ಟೈಮ್ ಕೊಡೋಕೆ ಎಫರ್ಟ್ ಆಗಕ್ಕೆ ಟ್ರೈ ಮಾಡ್ತೀವಿ ಟೈಮ್ ಕೊಟ್ಟು. ಸೊ ಅವಾಗ ಟಾಪಿಕ್ಗಳು ಕಂಟೆಂಟ್ ವೈಸ್ ಕೂಡ ತುಂಬ ಬೆಟರ್ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳೋದಿಷ್ಟೇ, ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಆ್ಯಂಡ್ ಇನ್ನೊಂದೇನೆಂದರೆ ಮೇಯ್ನಾಗಿ ಹೊರಗಡೆ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಹೇಟೆಡ್ ಜಾಸ್ತಿ ಆಗ್ತದೆ ನೋಡ್ತಿರೋ ಹಾಗೆ. ಅಷ್ಟೆಲ್ಲ ಬೇಡ, because ಸೋಲು ಗೆಲುವು ಇದ್ದಿದ್ದೆ ಜೀವನದಲ್ಲಿ. ನಾವು ಸೋಲನ್ನ ಅಕ್ಸೆಪ್ಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಅಥವಾ ಅದನ್ನ ಅಕ್ಸೆಪ್ಟ್ ಮಾಡ್ತಿಲ್ಲ ಅಂದರೆ ಜೀವನದಲ್ಲೂ ಕೂಡ ನಮಗೆ ಬದುಕಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ನಾವು ಸೋಲು ಗೆಲುವು ಎರಡನ್ನೂ ಕೂಡ ಅಕ್ಸೆಪ್ಟ್ ಮಾಡೋದು ಕಲಿಬೇಕು, ಅವಾಗಲೇ ನಾವು ಜೀವನದಲ್ಲಿ ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಹಾಗೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಡ, ಇರಲಿ. ನಿಮ್ಮ ಸ್ಪರ್ಧಿಗಳು ಸೋತಿರ್ಬೋದು, ಗೆದ್ದಿರ್ಬೋದು, ಗೆದ್ದಂಗೆ ಲೆಕ್ಕ. ಈಗ ಕಾರ್ತಿಕ್ ಅವ್ರು ಗೆದ್ದಿರೋ ಫ್ಯಾನ್ಸ್ಗಳು ಖುಷಿಯಾಗಿರ್ತಾರೆ, ಅವ್ರು ಡಿಸರ್ವ್ ಕೂಡ ಇದ್ದಾರೆ. ಜೊತೆ ಹಾಗೆ ಸಂಗೀತ ಅವ್ರಿಗೆ ಏನೇನು ವಿಷಯಗಳಾಗಿದೆ ಅದೆಲ್ಲ ಏನಿರಬಹುದು, ಬಟ್ ಆದರೆ ಜನದ ಪ್ರೀತಿಗಳು ಸಂಪಾದನೆ ಮಾಡಿದ್ದಾರೆ, ವಿನಯ್ ಅವರು ಸಂಪಾದನೆ ಮಾಡಿದ್ದಾರೆ, ಪ್ರತಾಪ್ ಅವರು ಸಂಪಾದನೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು ಕೂಡ ಸಖತ್ತಾಗಿ ಆ ಪ್ರೀತಿನ ಸಂಪಾದನೆ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಅಲ್ಲೇ ಅರ್ಥ ಆಗುತ್ತೆ ಅವರು ಜೀವನದಲ್ಲಿ ಗೆದ್ದಿದ್ದಾರೆ ಅಂತ. ಸೊ ಅವ್ರಿಗೆ ಹೊರಗಡೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳುವಂಥದ್ದು. ಸೊ ಪಾಸಿಟಿವ್ ಆಗಿರಿ ಆದಷ್ಟು, ತುಂಬ ನೆಗೆಟಿವಿಟಿ ಬೇಡ. ಆ್ಯಂಡ್ ನಿಮ್ಗೆ ಏನಾದ್ರು ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದಾಗಿದ್ರೆ ಕೆಲವು PR ಅದಾಗ್ಬೋದು, ಅಥವಾ ವೋಟಿಂಗ್ ಬಗ್ಗೆ ಆಗ್ಬೋದು, ಪೊಸಿಷನ್ ಚೇಂಜಸ್ಗಳ ಬಗ್ಗೆ ಆಗ್ಬೋದು, ಯಾಕೆ ಏನು ಕತೆ ಇದೆ ಹೆಂಗೆ ಅದ್ರ ಬಗ್ಗೆ ಏನಾದ್ರು ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.